ಬಾಗಲಕೋಟೆ ಜಿಲ್ಲೆಯ Badami ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವಿಠ್ಠಲ್ ನಾಯ್ಕ್ ಅವರ ಮೂವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಇಂದು ವೃದ್ಧಾಶ್ರಮ ಹಾಗೂ Badami ತಾಲೂಕು ಆಸ್ಪತ್ರೆ ಹಾಗೂ ಕೆರೂರು ಆಸ್ಪತ್ರೆಗಳಿಗೆ ತೆರಳಿ ಹಣ್ಣು ಹಂಪಲುಗಳನ್ನು ರೋಗಿಗಳಿಗೆ ಹಾಗೂ ವೃದ್ಧರಿಗೆ ವಿತರಿಸಿ ಸಾಮಾಜಿಕ ಕಳಕಳಿಯೊಂದಿಗೆ ಪಿಎಸ್ಐ ನಾಯ್ಕ್ ಅವರ ಹುಟ್ಟುಹಬ್ಬ ಆಚರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀಧರ್ ಪತ್ತಾರ್, ರಚನಾ ಹಂಚಿನಮಠ್, ಮಂಜು ಸ್ವಾರಿ, ವಿಠ್ಠಲ್ ಧರ್ಮಟ್ಟಿ, ಕುಮಾರ್ ತೇಜಸ್ ಅರಳಿ ಕಟ್ಟಿಮಠ್, ವೀರೇಶ್ ಜವಳಿ, Badami ಆರೋಗ್ಯ ಇಲಾಖೆ ಮುಖ್ಯ ವೈದ್ಯಾಧಿಕಾರಿ ವೀರೇಶ್ ಶೆಟ್ಟರ್, ವೈದ್ಯ ಸಾಳಗುಂದಿ ಮೇಡಂ, ಪಿಎಸ್ಐ ಅವರ ಚಿರಂಜೀವಿಯರಾದ ಸ್ಪಂದನಾ ಹಾಗೂ ಸೃಜನ್ ಸೇರಿದಂತೆ ವೈದ್ಯರು, ಅಭಿಮಾನಿಗಳು ಭಾಗಿಯಾಗಿದ್ದರು.
ಸರಿ.
ಪಿ ಎಸ್ I ಅವ್ರದ್ದು ಬರ್ತ್ಡೇ ಐತಿ ಇವತ್ತು, ಫೋಟೋ ಫೋಟೋ ಮಾಡಬೇಕು. ಫಸ್ಟ್ ಆಫ್ ಆಲ್ ನಾವು ಸರ್ಗೆ ಧನ್ಯವಾದ ಹೇಳಬೇಕು, ನಂತರ ನಮ್ಮ ರಾಚನ ಧನ್ಯವಾದ ಹೇಳಬೇಕು. ನಮ್ಮ ಆರಾಧ್ಯ ದೈವಗಳಾದ ವಿಠಲ್ ನಾಯಕ್ ಸರ್ ಅವ್ರಿಗೆ ಅವರ ಹುಟ್ಟುಹಬ್ಬದ ದಿನ ಇಂಥ ಒಂದು ಒಳ್ಳೆ ಕೆಲಸ ಮಾಡತ್ತರು. ಆದ್ರ ಎಲ್ಲರೂ ನೀವು ನಮ್ಮ ತಂದೆ ತಾಯಿ ಇದ್ದಂಗ, ಇವರು ಸರ್ ನಿಮ್ಮ ತಂದೆ ತಾಯಿ ಇದ್ದಂಗ. ಈಗ ಮಾರ್ಚ್ ಹತ್ತನೇ ತಾರೀಕು ಏನು ಈ ವರ್ಷ ನಾವು ಮಾಡಿದೀವಿ, ಇನ್ನು ಪ್ರತಿ ವರ್ಷ ಮಾರ್ಚ್ ಹತ್ತನೇ ತಾರೀಕು ನಮ್ಮ ಕಡೆಯಿಂದ ಏನು ಬರ್ಬೇಕಲ್ಲ ಅವ್ರ ಹುಟ್ಟುಹಬ್ಬದ ಸಂಬಂಧ ನಾವು ಸರ್ಗೆ ತಲುಪಿಸ್ತೀವಿ. ಪ್ರತಿ ವರ್ಷ, ಇದು ಒಂದೇ ವರ್ಷ ಅಲ್ಲ, ಪ್ರತಿ ವರ್ಷನೂ ನಾವು ತಲುಪಿಸ್ತೀವಿ ಅದೊಂದು ಮಾತು ಕೊಡ್ತಾ ಇದ್ದೀನಿ. ಅದ ನಮ್ಮ ಸಾಹೇಬ್ರಿಗೆ ನಮ್ಮ ಕುಟುಂಬಕ್ಕೆ ಸ್ವಲ್ಪ ನೀವು ನಿಂತ ಒಂದು ಆಶೀರ್ವಾದ ಇರಲಿ ಅಂತ ನಾವು ಬೇಡ್ಕೋತಾ ಚೆನ್ನಾಗಿರ್ರಿ. ಸಂಬಂಧ ಸರ್ ಹೇಳಿ, ಸರ್ ನಮ್ಮ ಸಮಸ್ಯೆಗೆ ಏನು ಮುಂದಕ್ಕೆ ಹೋಗ್ತಾರೆ ಅಂತ ಒಂದು ಜವಾಬ್ದಾರಿ. ಪ್ರತಿ ವರ್ಷ ಏನು ಮಾರ್ಚ್ ಹತ್ತನೇ ತಾರೀಕು ನಮ್ಮ ಕಡೆಯಿಂದ ಏನು ತಲುಪಬೇಕು ತಲುಪ್ತದ. ಎಲ್ಲರಿಗೂ ಧನ್ಯವಾದಗಳು.